ಎಲ್ಲರಿಗೂ ನಮಸ್ಕಾರ ಇಲ್ಲಿ ಬಂದು ಸೇರಿರುವಂಥ ಎಲ್ಲ ಕನ್ನಡ ಚಿತ್ರ ಪ್ರೇಮಿಗಳಿಗೆ ಮತ್ತು ಎಲ್ಲ ಕನ್ನಡಿಗರಿಗೆ ನಮಸ್ಕಾರ ಇರೋರು ಬಹಳ ಹೆಮ್ಮೆ ಆಗತ್ರಿ ಒಂದು ಒಂದು ಕನ್ನಡ ಸಿನಿಮಾದ ಒಂದು ಇವೆಂಟ್ಗೆ ಇಷ್ಟು ಜನ ಕನ್ನಡಿಗರ ಮುಂದೆ ಆಗ್ತಾ ಇರೋವಂಥದ್ದು ಇದೆ ಗೊತ್ತಾ ಈ ಸಿನಿಮಾದ ನಿಜವಾದ ಗೆಲುವು ಇಲ್ಲಿಂದನೇ ಶುರುವಾಯಿತು ಅನ್ನೋದಕ್ಕೆ ನಿಜವಾಗ್ಲೂ ಒಬ್ಬ ಕಲಾವಿದನಾಗಿ ಹೆಮ್ಮೆ ಆಗುತ್ತೆ ನನಗೆ ನನಗೆ ಈ ಸಿನಿಮಾ ಅನೌನ್ಸ್ ಮಾಡಿದ್ರಲ್ಲ ಯೂಶಲಿ ನಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾದ ತಂಡ ನೋಡಿಬಿಟ್ಟೆ ಈ ಸಿನಿಮಾ ಹೆಂಗಿದೆ ಅಂತನ್ನೋವಂಥದ್ದನ್ನು ನಮಗೆ ಹೆಂಗಿರುತ್ತೆ ಈ ಸಿನಿಮಾ ಅಂತ ಅಂಥದ್ದು ಈ ಸಿನಿಮಾದ ಒಂದೊಂದು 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 ಸೇರ್ತಾ ಹೋಯಿತು ಗೊತ್ತಾ ಮೊಟ್ಟ ಮೊದಲಿಗೆ ಈ ಸಿನಿಮಾದ ನಿಜವಾದ ನಾಯಕ ತರುಣ್ ಅವರಿಗೆ ನಾನು ಆ್ಯಕ್ಚುಲಿ ನನ್ನ ಗನ್ ಧನ್ಯವಾದಗಳನ್ನ ಹೇಳಬೇಕು ಹೌದು ಹೌದು ನಿಜವಾದ ನಾಯಕ ಅಂತ ಏನಕ್ಕೆ ಹೇಳ್ತೀನಿ ಅಂತಂದರೆ ಅವರ ಜೊತೆಯಲ್ಲೇ ನಾನು ಒಂದಿಷ್ಟು ಸಾಕೊಂಡು ಬಂದಿದ್ದೀನಿ ಜರ್ನಿ ಹೆಂಗಿದಿರುತ್ತೆ ಅಂತ ಅಂದ್ಬಿಟ್ಟು ಅವರು ಒಂದು ಒಂದು ಸಿನಿಮಾನ ಹಿಂಗೆ ಆಯ್ಕೆ ಮಾಡಿದ್ರು ಅಂತಂದರೆ ಅದ್ರಲ್ಲಿ ನಿಜವಾಗ್ಲೂ ಸತ್ವ ಇರುತ್ತೆ ಅಂತ ಅನ್ನೋ ಯಾಕೆ ಅಂತಂದರೆ ಗೊತ್ತು ಅವರಿಗೆ ಚಿತ್ರದ ಚಿತ್ರಕಥೆ ಆಗಿರ್ಬೋದು ಚಿತ್ರದ ಮೇಲಿರುವಂಥ ಕಥೆಯ ಆಯ್ಕೆ ಹೆಂಗಿರುತ್ತೆ ಅಂತಂದರೆ ನನ್ನ ಇದುವರೆಗೂ ರ್ಯಾಂಬೋಯಿಂದ ಹಿಡ್ಕೊಂಡು ಇಲ್ಲಿ ತನಕ ನನ್ನ ಎಲ್ಲ ಸಿನಿಮಾಗಳ ಕಥೆನ ಓಕೆ ಮಾಡಿರೋದೇ ತರುಣ್ ಆಮೇಲೆ ಅವ್ರಿಗೆ ಎಷ್ಟು ಚೆಂದ ಎಷ್ಟು ಚಂದ ಅಂತಂದರೆ ನನಗೆ ಹೆಂಗೆ ಅಂತ ಗೊತ್ತಾಗುತ್ತೆ ಅಂತ ಹೇಳ್ತೀನಿ ನನಗೆ ಒಂದು ಮೂರು ಕತೆ ಕೇಳಿಸ್ತಾನೆ ಯಾವುದೋ ಒಂದು ಕತೆ ಅವ್ನಿಗೆ ಓಕೆ ಆಗಿರುತ್ತೆ ಎರಡು ಕತೆ ಸುಮಾರಾಗಿರುತ್ತೆ ಕತೆ ಕೇಳಿಸ್ತಾನೆ ಯಾವ ಕತೆ ಹೇಳು ಅಂತ ಹೇಳ್ತಾನೆ ನನಗೆ ನಾನು ಯಾವುದೋ ಚೆನ್ನಾಗಿರಲ್ವಲ್ಲ ಅದನ್ನೇ ಓಕೆ ಮಾಡಿರ್ತೀನಿ ಆಯಿತಾ ಅವನು ನಿನ್ನ ಮುಖ ಇದು ಚೆನ್ನಾಗಿರೋದು ಅಂತಂದ್ಬಿಟ್ಟು ಆಯ್ಕೆ ಮಾಡ್ಕೊಂಡಿರ್ತಾನೆ ಆ ಥರ ಆದಂಥದ್ದೇ ರ್ಯಾಂಬೋ ಆ ಥರ ಆದಂಥದ್ದೇ ಟು ಆ ಥರ ಆದಂಥದ್ದೇ ಗುರು ಸೊ ಎಲ್ಲದರ ಹಿಂದಿನ ನಿಜವಾದ ಶಕ್ತಿ ತರುಣ್ ಅವರು ಅವರು ಇದಾರೆ ಅಂತಂದ್ರೆ ಈ ಸಿನಿಮಾದ ಶಕ್ತಿ ಇನ್ನು ಹೆಂಗಿರಲ್ಲ ಆಮೇಲೆ ಇಲ್ಲಿ ಅವರು ಆಯ್ಕೆ ಮಾಡ್ಕೊತಾ ಇರುವಂತ ಎಲ್ಲ ಹಿಂದ್ಗಡೆ ಇರೋವಂಥದ್ದು ನೋಡಿ ಅಲ್ಲಿಂದ ಪುನೀತ್ ಅವರಾಗಿರ್ಬೋದು ಗುರು ಅವ್ರಾಗಿರ್ಬೋದು ಪ್ರಕಾಶ್ ಅವ್ರಾಗಿರ್ಬೋದು ಡಿ ಇಮಾನ್ ಅವ್ರ ಈ ಸಿನಿಮಾದಲ್ಲಿ ನನಗೆ ರಾಣವ್ರೊಬ್ರೆಲ್ಲ ಇರೋ ಒಂದು ಇಷ್ಟು ರೀ ಈ ಪಿಕ್ಚರು ಇಷ್ಟು ಇಷ್ಟು ಜನ ಹೀರೋಗಳನ್ನ ಇಟ್ಕೊಂಡು ಇವತ್ತು ಸಿನಿಮಾದ ಕನ್ನಡ ಸಿನಿಮಾ ಇವತ್ತು ಬರ್ತಾ ಇದೆ ಅಂತಂದರೆ ಈಗ ಟ್ರೈಲರ್ ಅಂತಿದ್ದಂಗೆ ನಮಗೆ ಓಕೆ ಚೆನ್ನಾಗಿರುತ್ತೆ ಇದು ತುಂಬ ಚೆನ್ನಾಗಿದೆ ಅಂತ ಅನ್ನೋವಂಥದ್ದಾಗತ್ತೆ ಇನ್ನು ಕೆಲವು ಟ್ರೈಲರ್ ಇರುತ್ತೆ ನಾವು ಈ ಸಿನಿಮಾ ನೋಡಬೇಕು ಅಂತ ಅನಿಸುತ್ತೆ ಆ ಥರದ ಟ್ರೈಲರ್ ಇವತ್ತು ನಾನು ನೋಡಿರೋ ಅಂಥದ್ದು ಇವತ್ತು ಖಂಡಿತವಾಗಲೂ ಅನ್ನ ಥಿಯೇಟ್ರಿಗೆ ಇವತ್ತು ನಾವು ಹೌದು ಈ ಪಿಕ್ಚರ್ ನೋಡಬೇಕು ಅಂತ ಅನ್ನೋವಂಥದ್ದು ಮೊದಲು ಪೋಸ್ಟರ್ ಆಗಿರುತ್ತೆ ಪೋಸ್ಟರ್ ಡಿಸೈನ್ಸು ಅದು ಇದು ಇತ್ತು ಕಾಲ ಬಟ್ ಇವತ್ತು ನೀವು ಒಂದು ಒಂದು ಟ್ರೇಲರಲ್ಲಿ ಈ ಪಿಕ್ಚರ್ ನೋಡಬೇಕಾ ಅಂತ ಅನಿಸುತ್ತೆ ಬಟ್ ಈ ಪಿಚ್ಚರಿನ ಟ್ರೇಲರ್ ನಾನು ನೋಡಿದಾಗ ಈ ಪಿಕ್ಚರ್ ನೋಡಬೇಕು ಅಲ್ಲ ನೋಡಲೇಬೇಕು ಅಂತ ಅನ್ನೋವಂಥ ಪಿಕ್ಚರ್ ಇವತ್ತು ಇವತ್ತು ನಮ್ಮ ಮುಂದೆ ಬಂದಿದೆ ಅಂತ ಅನ್ನೋದಾದರೆ ಖಂಡಿತವಾಗಲೂ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಪ ಎಲ್ಲರೂ ಒಂದು ಜನರ ಶಕ್ತಿ ಏನಿದೆಯಲ್ಲ ಇಲ್ಲಿ ಬಂದಿರುವಂತದ್ದು ಮೊಟ್ಟ ಮೊದಲಿಗೆ ನೋಡಿ ನಮ್ಮ ನಾಗೇಂದ್ರ ಅವರು ಯಾಕೆ ಅಂತಂದರೆ ಅವರ ಸಿನಿಮಾದ ಪ್ಯಾಷನ್ ಬಗ್ಗೆ ಹೇಳ್ತೀನಿ ರ್ಯಾಂಬೋ ಸಿನಿಮಾ ಮಾಡೋವಂಥ ಸಮಯದಲ್ಲಿ ನಾನು ಕಾಮಿಡಿಯನ್ನಿಂದ ಹೀರೋ ಆದಂಥವ್ನ ನಾನು ನೂರು ಸಿನಿಮಾಗಳ ಕಾ ಕಾಮಿಡಿಯನ್ನಾಗಿ ಮಾಡ್ತೀನಿ ಅದಾದ ನಂತರ ಹೀರೋ ಆಗಿ ಮಾಡ್ತೀನಿ ಹೂಡಿಕೆ ಅಂತ ಬರುತ್ತೆ ಗೊತ್ತಾ ಹೂಡಿಕೆ ಅಂತ ಬರುತ್ತೆ ಗೊತ್ತಾ ಯಾರು ಯಾರು ಹೂಡಿಕೆ ಮಾಡ್ತಾರೆ ಅಂತ ಅನ್ನೋವಂಥದ್ದು ಇವತ್ತು ಖಂಡಿತವಾಗ್ಲೂ ಇವತ್ತು ಶರಣ್ ಅಂತ ಒಬ್ಬ ವ್ಯಕ್ತಿ ಒಬ್ಬ ಹೀರೋ ಆಗಿ ನಿಂತಿದ್ದಾನೆ ಅಂತಂದರೆ ಆ ಥರ ಎಸ್ ನಾನು ಇದೀನಿ ರೀ ನೀವು ಬನ್ನಿ ಮುಂದೆ ಬರ್ತೀನಿ ಅಂತ ಅಂತನ್ನುವಂಥ ಒಂದು ಕೈ ನನ್ನ ಜೊತೆಯಲ್ಲಿ ಬಂದಿರುವಂಥದ್ದು ಅಂದರೆ ಅವರಿಗೆ ಸಿನಿಮಾ ಮೇಲಿರುವಂಥ ಪ್ಯಾಷನ್ ನಾನು ಹೇಳ್ತಿರೋದು ಇವತ್ತು ಈ ಸಿನಿಮಾದ ಮೇಲೆ ಎಷ್ಟು ಸತ್ವ ಇದೆ ಅಂತ ಅನ್ನೋವಂಥದ್ದು ಇಷ್ಟು ಜನಗಳು ಸೇರಿದ್ದಾರೆ ಆಮೇಲೆ ಇಷ್ಟು ಜನರ ಕಲಾವಿದರುಗಳು ನೋಡಿ ಕಿಶೋರ್ ಸರ್ ಇದ್ದಾರೆ ಸರ್ದಾರ್ ಅವರಿದ್ದಾರೆ ನೋಡಿ ಬುದ್ಧಿವಂತ ಇದ್ದಾರೆ ಎಷ್ಟು ಚಂದ ಟೀಮ್ ಇದೆ ಕಾಂಟೆಂಟ್ ಕಾಂಟೆಂಟ್ ಅಂತಿರ್ತೀವಲ್ಲ ನಾವು ಯೂಜ್ವಲಿ ಇವು ಭಾಳ ಒಂದು ಒಂದಿಷ್ಟು ಕನ್ಫ್ಯೂಷನ್ಸ್ ಇದೆ ಕಾಂಟೆಂಟ್ ಅಂದರೆ ಕಾಂಟೆಂಟ್ ಅಂತಿದ್ದಂಗೆ ಸ್ವಲ್ಪ ಆರ್ಟಿಸ್ಟಿಕ್ ಆಗಿ ಆಗ್ಬಿಡುತ್ತಾ ತುಂಬ ಕಲಾತ್ಮಕವಾಗಿ ಮಾಡಿಬಿಡ್ತೀವ ಅಂತ ಅನ್ನುವಂಥದ್ದು ಕಾಂಟೆಂಟನ್ನು ಎಂಟರ್ಟೈನಿಂಗಾಗಿ ಹೇಳ್ಬೋದು ಅನ್ನುವಂಥದ್ದು ಇವತ್ತು ಈ ಟೀಮ್ ಮಾಡಿಕೊಟ್ಟಿರೋವಂಥದ್ದು ನಿಮಗೆ ಕಾಂಟೆಂಟು ಬರುತ್ತೆ ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುವಂಥ ಇದಾಗುತ್ತೆ ಇದಾಗತ್ತೆ ಅನ್ನೋದಕ್ಕೆ ಒಂದಿಷ್ಟು ಹೃದಯದಲ್ಲಿ ನಂಬಿಕೆ ಇದೆಲ್ಲ ಬರ್ತಾ ಇದೆ ಈ ಸಿನಿಮಾ ದೊಡ್ಡ ಆಗುವ ಎಲ್ಲ ಲಕ್ಷಣಗಳು ನನಗೆ ಬಂದಿರುವಂಥದ್ದು ಕನ್ನಡಿಗರ ಮುಂದೆ ಐದನೇ ತಾರೀಕು ಈ ಸಿನಿಮಾ ನಿಮ್ಮ ಮುಂದೆ ಬರುತ್ತೆ ಈ ಸಿನಿಮಾ ದೊಡ್ಡ ಹಿಟ್ಟಾಗುವಂಥ ಆಶೀರ್ವಾದ ನಿಮ್ಮದು ಈ ಸಿನಿಮಾ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ ಮತ್ತೊಮ್ಮೆ ನನ್ನನ್ನು ಈ ಒಂದು ವೇದಿಕೆಗೆ ಬರಮಾಡ್ಕೊಟ್ಟಿದ್ದಕ್ಕೆ ತುಂಬ ಥ್ಯಾಂಕ್ಸ್ ಅವರು ಮತ್ತು ಪ್ರಿಯಾಂಕ್ ಅವ್ರ ಬಗ್ಗೆ ಮಾತಾಡಲೇಬೇಕು ನಾನು ಎರಡೇ ನಿಮಿಷ ಮುಗಿಸ್ಬಿಡ್ತೀನಪ್ಪ ಅವರಿಬ್ಬರ ಬಗ್ಗೆ ಮಾತಾಡಬೇಕು ಯಾಕೆ ಅಂತಂದರೆ ತರುಣ್ ಅವರು ಒಬ್ಬರು ಆಯ್ಕೆ ಮಾಡ್ಕೊಂಡಿದ್ದಾರೆ ಒಬ್ಬರು ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂದರೆ ಫಸ್ಟು ಒಂದು ಒಬಿಡಿಯಂಟ್ ಸ್ಟೂಡೆಂಟ್ ನೋಡ್ತಾನೆ ನಾವು ಇವನು ಒಬಿಡಿಯಂಟ್ ಸ್ಟೂಡೆಂಟ್ ನೋಡಿಬಿಟ್ಟು ಇವನಲ್ಲಿ ಏನೇನು ವಿದ್ಯೆ ಇದೆ ಅಂತ ನೋಡ್ತಾನೆ ಒಂದಿಷ್ಟು ಒಂದು ಹತ್ತು ವಿದ್ಯೆ ಇದೆ ಅಂತ ಅಂದ್ಕೊಂಡ್ರೆ ಹತ್ತು ಬೆಸ್ಟ್ ವಿದ್ಯೆಗಳು ಐದು ಸುಮಾರು ವಿದ್ಯೆಗಳು ಇನ್ನು ಇನ್ನೂರು ಓಕೆ ಓಕೆ ವಿದ್ಯೆಗಳು ಆ ಹದಿನೆಂಟು ವಿದ್ಯೆಗಳನ್ನೂ ಬಿಡೋಲ್ಲ ಹತ್ತನ್ನು ಹತ್ತಕ್ಕೆ ತೆಗೆದು ಐದನ್ನು ತೆಗೆದು ಅದನ್ನು ತೆಗೆದು ಹಿಂಡಿ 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 ಏನೇನಿದೆ ಅವ್ರ ಮುಂದಿನ ಪಿಕ್ಚರ್ ಏನು ಇರೋಲ್ಲ ನೆಕ್ಸ್ಟು ಏನಕ್ಕೆ ಕೇಳಕ್ಕೆ ಬರ್ತೀನಿ ಅಂದರೆ ಈ ಸಿನಿಮಾದ ಮುಖಾಂತರ ದಿ ಬೆಸ್ಟ್ ವರ್ಷನ್ ಆಫ್ ರಾಣ ಅವ್ರು ನೋಡ್ಬೋದು ದಿ ಬೆಸ್ಟ್ ವರ್ಷನ್ ಆಫ್ ಪ್ರಿಯಾಂಕಾ ಅವ್ರು ನೋಡ್ಬೋದು ಅಂತ ಹೇಳೋದಕ್ಕೆ ಬಂದೆ ಒಳ್ಳೇದಾಗ್ಲಿ ಸರ್ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಅನ್ನೋದಾದರೆ ಅಲ್ಲೇ ಯಾಕಂದರೆ ಈ ಸಿನಿಮಾದ ಮುಖಾಂತರ ಕನ್ನಡ ಚಿತ್ರರಂಗಕ್ಕೆ ಪ್ರಿಯಾಂಕ್ ಅವರು ಪಾದಾರ್ಪಣೆ ಆಗ್ತಾಯಿದೆ ಒಂದು ಹೀರೋಯಿನ್ ಬರ್ತಾ ಇದ್ದಾರೆ ಒಬ್ಬರು ಹೀರೋ ಸಿಗ್ತಾ ಇದ್ದಾರೆ ಒಬ್ಬರು ಡೈರೆಕ್ಟರ್ ಎಂಟ್ರಿ ಆಗ್ತಾಯಿದೆ ಎಲ್ಲರಿಗೂ ಶುಭವಾಗಲಿ ಎಲ್ಲರಿಗೂ ಶುಭವಾಗಲಿ ಇಲ್ಲಿ ತನಕ ನಮಗೆ ಈ ಸಿನಿಮಾದ ರಿಲೀಸ್ ಯಾವಾಗ ಯಾವಾಗ ಅಂತ ಇದ್ದೀವಿ ನನಗನಿಸಿದ್ದು ನಾವೆಲ್ಲ ನಾವು ಅಂದ್ಕೊಳ್ತಾ ಇದ್ದಿದ್ದು ಯಾವಾಗ ಯಾವಾಗ ಏಳು ಮಲೆ ರಿಲೀಸು ಯಾವಾಗ ಅಂತ ಅಂತ ಇದ್ವಿ ಈ ಟ್ರೇಲರ್ ನೋಡಾದ್ಮೇಲೆ ಯಾವಾಗ ಯಾವಾಗ ಸಿಲ್ವರ್ ಜೂಬ್ಲಿ ಪೆನ್ಷನ್ನು ಯಾವಾಗ ಥ್ಯಾಂಕ್ ಯು